ಕಿತ್ತೂರು ವಾಣಿ ನ್ಯೂಸ್ ಚಾನೆಲ್ ಸಂಸ್ಥಾಪಕರು ಶ್ರೀ ರುದ್ರಪ್ಪ ಹುಬ್ಬಳ್ಳಿ ಇವರ ಸಹಕಾರದಿಂದ ನಮ್ಮೂರಿಗೆ ಹೊಸದಾಗಿ ಬಸ್ಸು ಸಾಯಂಕಾಲ ಏಳು ಗಂಟೆಗೆ ಬರಲಾಯಿತು. ಮತ್ತು ಬೈಲಹೊಂಗಲ ಡಿಪೋ ವ್ಯವಸ್ಥಾಪಕರು ಹೊಸಮನಿ ಸರ್ ಅವರು ಬೈಲಹೊಂಗಲದಿಂದ ಸಂಗೊಳ್ಳಿ, ಗುಡದೂರ್, ಹೋಳಿನಾಗಲಾಪುರ ಮಾರ್ಗವಾಗಿ ವಾಯು ಕಡತ್ನಾಳವರೆಗೆ ಖುದ್ದಾಗಿ ಬಸ್ಸಿನಲ್ಲಿ ಕುಳಿತು ಸರ್ವೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಂಡಿ ಹೊಸಮನಿ ಸರ್ಗೆ ಗ್ರಾಮಸ್ಥರಿಂದ ಬಸ್ಸು ಪೂಜೆ ಮಾಡಿ ಸನ್ಮಾನಿಸಲಾಯಿತು ಮತ್ತು ಎಲ್ಲಾ ಗ್ರಾಮಸ್ಥರು ಖುಷಿಪಟ್ಟರು. ಈ ಸಂದರ್ಭದಲ್ಲಿ ಶ್ರೀ ಈರಣ್ಣ ಅಂಗಡಿ, ರಾಜ್ಯ ಗೌರವಾಧ್ಯಕ್ಷರು, ಯೋಗಿ ಸುರಕ್ಷಾ ರೈತ ಸಂಘ ಒಂದೆರಡು ಮಾತುಗಳನ್ನು ಹೇಳಿ ಹಾರೈಸಿದರು.
ಇವತ್ತಿನ ದಿವಸ ನಮ್ಮ ಬೈಲಹೊಂಗಲ ವ್ಯವಸ್ಥಾಪಕರಾದ ಎಂ ಡಿ ಸಾಹೇಬರ ಖುದ್ದಾಗಿ ನಮ್ಮ ಕಡತನಾಳ ಗ್ರಾಮಕ್ಕೆ ಬಂದಾರ ಅಂದ್ರೆ ಇದೊಂದು ಬಹಳ ಸಂತೋಷ ಸಂತೋಷದ ವಿಷಯ. ಯಾಕಂದ್ರ ಸಾಕಷ್ಟು ಮಂದಿ ಆಫೀಸರ್ ನಾವು ನೋಡ್ತೇವೆ, ಎಲ್ಲಾರು ಅವ್ರು ಎ ಸಿ ರೂಮ್ನ್ಯಾಗ ಕುಂತ ಅವ್ರ ಅಲ್ಲೇ ಕಾಗದ ಕೇಳಿ ಮಾಡುವಂತ ಬಹಳ ಮಂದಿ ನೋಡಿದೆವು. ಅದಕ್ಕ ಇಂಥ ಸಾಹೇಬರು ನಾವು ಹೋಗಿದೇವ ಅಂದ್ರ ನಾನ ಖುದ್ದಾಗಿ ಬಂದ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿ ಅವರ ಸ್ವತಃ ಅಂತ ಸೀಟ್ ಬಸ್ನ್ಯಾಗ ಫುಲ್ ರಶ್ ಆಗೈತಂದ್ರು ಅವ್ರ ಅರ್ಧ ದಾರಿ ಮಟ್ಟ ನಿಂತ್ಕೊಂಡು ಬಂದಾರ ಅಂದ್ರ ಇವ್ರಿಗೆ ನಾವೆಲ್ಲ ನಮ್ಮ ಗ್ರಾಮದ ಪರವಾಗಿ ಮೊದಲು ನಾವು ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಾಕ ನಾ ಇಷ್ಟಪಡ್ತೇನೆ. ಯಾಕಂದ್ರ ನಾವು ಹೋಗಿ ಕೇಳಿದೆವು, ನಮಗೊಂದು ಇಂಥ ವ್ಯವಸ್ಥೆ ಬೇಕಾಗೈತಿ, ನಮ್ಮ ಊರಿಗೆ ಬಸ್ಸಿನ ಹಿಂಗಾಗೈತ್ರಿ ಸರ್ ಅಂತೇಳಿ ನಾವು ನಿನ್ನೆ ಬರೀ ಒಂದು ಮನವಿ ಕೊಟ್ಟಿದ್ದು. ಅವ್ರ ಈ ನಿನ್ನೆ ನಮಗ ಭೇಟಿ ಆಗಿರ್ಕಿಲ್ಲ. ಮತ್ತು ನಾವು ಇವತ್ತು ಅವ್ರ ಆಫೀಸ್ ಮಟ್ಟ ಹೋದೆವು. ಅವರು ಸರ್ನ ಅದಕ್ಕ ಖುದ್ದಾಗಿ ಸ್ಪಂದಿಸ್ಕಾರ ನಾನ ನಿಮ್ಮ ಊರ್ ಮಠ ಬಂದು ಪರಿಶೀಲನೆ ಮಾಡಿಕಾರ ನಾವ್ ಒಂದು ಬಸ್ ಕೊಡ್ತೇನೆ ಅಂತೇಳಿ ನಮಗೊಂದು ಭರವಸೆ ಕೊಟ್ಟ ನಮ್ಮ ಊರಿಗೆ ಬಂದಾರ ಅಂದ್ರೆ ಅವ್ರಿಗೆ ನಮ್ಮ ಊರದ ಪರವಾಗಿ ನಮ್ಮ ವೈಯಕ್ತಿಕವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮತ್ತ ಬಸ್ ಬರುವಂತ ಬಸ್ಸಿನ ಉಪಯೋಗ ಎಲ್ಲಾರು ಬಹಳ ವ್ಯವಸ್ಥೆ ಅಗದಿ ಸರಿಯಾಗಿ ತಗೋಬೇಕು. ಯಾರು ಬಸ್ಸಿನೊಳಗೆ ಗಲಾಟೆ ಮಾಡಬಾರ್ದು. ನಾ ಯುವಕರಲ್ಲಿ ಏನ್ ಮತ್ತೊಂದು ಮನವಿ ಮಾಡ್ತಾನಂದ್ರ ಬಸ್ಸಿನ್ಯಾಗ ಹತ್ತಿದಾಗ ಒಂದ್ ಐದು ನಿಮಿಷ ಹೆಚ್ಚು ಕಮ್ಮಿ ಹಾಕಿರ್ತತಿ, ಯಾರು ಅದಕ್ಕೆ ಏನು ಇದನ್ನ ಮಾಡಬಾರ್ದು, ಸ್ಪಂದಿಸ್ಬೇಕು. ನಮ್ಮ ಊರೊಳಗ್ ಬರ್ತಿರ್ತದಂದ್ರ ಅದಕ್ಕೆ ಇಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಒಳಗ ಒಂದ್ ಇದನ್ನ ಮಾಡ್ಬೇಕಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.